ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬ್ರಹ್ಮಿತಾನ್ ಸಶಾಸ್ತ್ರಪ್ರವಚನಾಸಕ್ತಾನ್ ಎಲೆಮಲಾದ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ತೆ ಗುರುರ್ಮಮ. ಹರಿ ಓಂ. ಶ್ರೀ ಶಾಪಾಹಿ. ಶ್ರೀ ಪುರಂದರದಾಸ ರಚಿಸಿದ ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದರಲ್ಲಿ ದ್ವಿತೀಯ ಭಾಗ ದೇವರ ರೂಪ ಚಿಂತನೆಯನ್ನು ನಡೆಸುತ್ತಿದ್ದೇವೆ. ಕಮಲನಾಭ, ವೈಜಯಂತಿ ವನಮಾಲ ಶೋಭಿತ, ಕೌಸ್ತುಭಭೂಷಿತ, ಸುವರ್ಣವರ್ಣ, ನವರತ್ನಕುಂಡಲಧಾರಿ, ಕಸ್ತೂರಿ ಶ್ರೀಗಂಧಲೇಪನ, ಗರುಡಾರೂಢ ಶೋಭಿತ, ಕಾಮಧೇನು, ಶ್ರೀವತ್ಸಲಾಂಛನ, ಕಲ್ಪವೃಕ್ಷ, ಚಿಂತಾಮಣಿ, ಕ್ಷೀರಾಬ್ಧಿಶಾಯಿ, ಶೇಷಶಾಯಿ, ವಟಪತ್ರಶಾಯಿ. 74ನೇದು ವಟಪತ್ರಶಾಯಿ. ಇದು 14ನೇ ರೂಪಚಿಂತನೆಯಾಗಿದೆ. ವಟಪತ್ರಶಾಯಿ ಎಂಬುದು ದೇವರು ಮಲಗಿರುವ ರೂಪವನ್ನು ಚಿಂತಿಸುವ ಬಗೆಯಾಗಿದೆ. ಹೆಸರೇ ತಿಳಿಸುವಂತೆ ವಟಪತ್ರಶಾಯಿ. ಭಗವಂತ ಎಲ್ಲಿ ಮಲಗಿದ್ದಾನೆಂದರೆ ಕೇವಲ ಒಂದು ಎಲೆಯ ವಟಪತ್ರ, ಆಲದ ಎಲೆಯ ಮೇಲೆ ಮಲಗಿದ್ದಾನೆ ಭಗವಂತ. ಮೂಲ ರೂಪ ಕೃಷ್ಣ ರೂಪ. ಭಗವಂತನನ್ನು ಕೃಷ್ಣ ರೂಪ ಮೂಲ ರೂಪ ಅಂತ ಯಾತಕ್ಕೆ ಹೇಳ್ತಾ ಇದ್ದಾರೆ ಅಂದರೆ, ಸರ್ವರನ್ನು ಆಕರ್ಷಿಸುವ ರೂಪ, ಅದಕ್ಕೆ ಕೃಷ್ಣ ರೂಪ ಅಂತ ಹೆಸರು. ಆಕರ್ಷತ್ವಾತ್, ಆಕರ್ಷಣೆಗೆ ಅವನ ರೂಪಕ್ಕೆ ಎಲ್ಲರನ್ನು, ಲಕ್ಷ್ಮಿಯನ್ನು, ಇಡೀ ಪ್ರಕೃತಿಯನ್ನು, ಸಮಸ್ತ ಜೀವರನ್ನು ಆಕರ್ಷಿಸಿರುವ ಕರ್ಷತಿ ಇದೆ ಕೃಷ್ಣ. ಆದ್ದರಿಂದ ಸಂಕರ್ಷಣ ರೂಪ ಅಂತ ನಾವು ಏನು ಹೇಳ್ತೀವಿ, ಮ್ಯಾಗ್ನೆಟ್ ಅಂತೆ. ಅದು ಎಲ್ಲಿದ್ದರೂ ಇತರ ಎಲ್ಲ ಮ್ಯಾಗ್ನೆಟಿಕ್ ಪದಾರ್ಥವನ್ನು ಆಕರ್ಷಿಸುವಂತೆ ಭಗವಂತ ಸಕಲ ಜೀವರನ್ನು ಆಕರ್ಷಿಸುತ್ತಾನೆ. ಅವನು ಸ್ಥಾಪಿಸಿರುವ ಜಾಗ ವಟಪತ್ರ.
ಈಗ ನಮ್ಮ ಪ್ರಶ್ನೆ, ವಟಪತ್ರಶಾಯಿ ಅಂದರೇನು? ಸಾಧಾರಣವಾಗಿ ನಾವು ವಟ ಎಂಬತಕ್ಕಂಥ ಶಬ್ದವನ್ನು ಈ ಟಕಾರ ಎಂಬುದೇ ನಾವು ಕೇಳುವುದು ಅಪರೂಪ. ಎಲ್ಲದ ಕಡೆಯೂ ನಾವು ಸ್ವರವನ್ನು ಕೇಳುತ್ತೇವೆ, ಕವರ್ಗ ಚವರ್ಗ ಕೇಳುತ್ತೇವೆ. ಟವರ್ಗದ ಉಪಯೋಗ ಅತಿ ವಿರಳವಾಗಿರುತ್ತೆ. ಇಲ್ಲಿ ಮೊಟ್ಟ ಮೊದಲಿಗಾಗಿ ನಮಗೆ ಶ್ರೀ ಪುರಂದರದಾಸರು ಪರಿಚಯಿಸುತ್ತಿರುವುದು ಟವರ್ಗ. ಅದು ವಠ ಎಂಬ ಶಬ್ದದಿಂದ. ವಟ ಅಂದರೆ ಪತ್ರ ಎಂಬುದು ಆಲದ ಮರದ ಎಲೆ. ಇದರೊಂದಿಗೆ ಅರಳಿ ಮರವನ್ನು ನೆನಪಿಸಿಕೊಳ್ಳಿ. ಸದಾ ಗಾಳಿಯಲ್ಲಿ ಹೊಯ್ದಾಡುತ್ತಾ ವಟ ವಟ ಶಬ್ದದೊಂದಿಗೆ ಪರಿಚಯವಾದದ್ದು ವಟಪತ್ರ. ಆದ್ದರಿಂದ ನಮ್ಮ ಮನೆಯಲ್ಲಿ ಹಿರಿಯರು ಮಕ್ಕಳು ಗಲಾಟೆ ಮಾಡುತ್ತಿದ್ದಾಗ ತಂದೆ ತಾಯಿಗಳು ಏನು ವಟ ವಟ ಮಾತಾಡುತ್ತಿದ್ದಿರಲ್ಲ ಎಂದು ಹೇಳುವ ನಾಣ್ಣುಡಿ ಎಲ್ಲರಿಗೂ ಪರಿಚಯ ಇರುತ್ತೆ. ಇದು ಸಾಧಾರಣವಾಗಿ ಗುರುತಿಸುವ ಬಗೆಯಾಗಿದೆ. ಇಲ್ಲಿ ಎಲೆಯೇ ಪದಾರ್ಥ ಮುಖ್ಯವಲ್ಲ, ಅರ್ಥವೇ ಪ್ರಮುಖವಾದದ್ದು. ಆಲದ ಅಂದರೆ ಲಯ ಅಂದರೆ ನಾಶ, ಆಲ ಅಂದರೆ ಆಲಯ ಅಂದರೆ ಲಯವಿಲ್ಲದೆ ಇರತಕ್ಕಂಥದ್ದು, ನಾಶವಾಗದ, ನಿತ್ಯವಾದ ಹಾಗೂ ಎಂದೂ ಹುಟ್ಟದ, ಅಂದರೆ ಅನಾದಿಯಾದ ವೃಕ್ಷವೇ ಇಲ್ಲಿ ಅಭಿಪ್ರೇತವಾಗಿರುವುದು. ಊರ್ಧ್ವ ಮೂಲಮಧಃ ಶಾಖಂ ಅಶ್ವತ್ಥಂ ಪ್ರಾಹುರವ್ಯಯಂ ಎಂಬ ಗೀತಾ ಮಾತಿನಂತೆ ವೇದಗಳೇ ಆ ವೃಕ್ಷ ಎಂದು ತಿಳಿಯಬೇಕು. ವೇದ ಅನಾದಿಯಾದದ್ದು, ಸದಾ ಭಗವಂತನನ್ನು ಆರಾಧಿಸುತ್ತಿರುವುದು. ಅಶ್ವತ್ಥ ಎಂಬುದು ಶಾಶ್ವತವಾದ ಉಸಿರಾದ ಪ್ರಾಣನಾದ ಎಂಬುದು ಅಶ್ವತ್ಥ. ವಟ ಶಬ್ದದಿಂದ ಸಕಲ ವೃಕ್ಷಗಳು ಹೇಳಬಹುದು. ಇದಕ್ಕೆ ಸಸ್ಯವರ್ಗ ಎನ್ನುತ್ತೇವೆ. ಭಗವಂತನ ರೂಪಚಿಂತನೆ ಮಾಡುವಾಗ ಶ್ರೀ ಪುರಂದರದಾಸರು ನಾವು ಎಲ್ಲೇ ಹೊರಗಡೆ ಪ್ರಯಾಣ ಮಾಡುತ್ತಿದ್ದಾಗ ನಮ್ಮ ಕಣ್ಣೆದುರಿಗೆ ಕಾಣತಕ್ಕಂಥದ್ದು ಯಾವುದು? ಬಗೆ ಬಗೆಯ ವೃಕ್ಷಗಳು, ಬಳ್ಳಿಗಳು, ಮರಗಳು, ಗಿಡಗಳು, ಇವೆಲ್ಲವೂ ಏನು? ಭಗವಂತನ ರೂಪ ಚಿಂತನೆಗೆ ಸಹಕಾರಿ. ಭಗವಂತನೇ ಕೆಲವು ಕಡೆ ಹರಡಿರುವುದು ನೋಡುತ್ತೇವೆ, ಗುಂಪು ಗುಂಪಾಗಿ ಬೆಳೆಯುವುದು ನೋಡುತ್ತೇವೆ, ಎತ್ತರವಾಗಿ ಬೆಳೆಯುವುದು ನೋಡುತ್ತೇವೆ, ಅಗಲವಾಗಿ ಬೆಳೆಯುವುದು ನೋಡುತ್ತೇವೆ. ಇದೆಲ್ಲವೂ ಭಗವಂತನ ಪ್ರತಿಮೆಯೇ ಆಗಿದೆ.
ಕಂಡ ಕಂಡಲ್ಲೆಲ್ಲ ವಿಶ್ವರೂಪ ಕಾಂಬರೋ, ಉಂಡು ಉಣಿಸಿದ್ದೆಲ್ಲ ನಿನ್ನ ಯಜ್ಞವೆಂಬರೋ, ರಂಗ ನಿನ್ನ ಕೊಂಡಾಡುವ ಮಂಗಳಾತ್ಮರ ಎಂದು ದಾಸರು ಅಂದು ತೋರಿಸಿದ್ದಾರೆ. ಹೇಗೆ ಭಗವಂತನನ್ನು ಕಾಣುತ್ತಾರಂದರೆ, ಭಗವಂತನ ಶಂಖಚಕ್ರಗದ ಪದ್ಮಧಾರಿಯಾಗಿ ಎಲ್ಲ ಕಡೆ ಕಾಣಿಸುವುದಿಲ್ಲ, ಅದು ಅಪರೂಪವಾಗಿ ಅವನ ಇಚ್ಛೆ ಮಾಡದಲ್ಲೇ ಕಾಣಿಸುತ್ತಾನೆ. ಆದರೆ ಅವನ ಪ್ರತಿನಿಧಿಯಾಗಿ ನಾವು ಏನು ಪ್ರಕೃತಿಯಲ್ಲಿ ಕಾಣುತ್ತೇವೆ, ಮರಗಳನ್ನು, ಗಿಡಗಳನ್ನು, ವೃಕ್ಷಗಳನ್ನು, ಎಲೆಗಳನ್ನು, ಪತ್ರಗಳನ್ನು, ಹೂವುಗಳನ್ನು ಮತ್ತು ಕಾಯಿಗಳನ್ನು, ಇವೆಲ್ಲವೂ ಭಗವಂತನ ರೂಪಗಳೇ. ಇಂದಿನಿಂದ ನೀವು ಆರಂಭಿಸಿ. ಪ್ರತಿಯೊಂದು ಪತ್ರವೂ ಭಗವಂತನ ಪತ್ರ, ಭಗವಂತನ ಆಕಾರವಿರುವುದು. ಹಣ್ಣು, ಪುಷ್ಪ ಎಲ್ಲವೂ ಭಗವಂತನ ಆಕಾರವೇ. ಆ ಭಗವಂತ ಆಕಾರದಲ್ಲಿ ಇರುವುದರಿಂದ ಈ ಎಲೆ ನಮಗೆ ಈ ಆಕಾರವನ್ನು ಕಾಣೋದಕ್ಕೆ ಸಾಧ್ಯವಾಗಿದೆ. ಅದರಂತೆ ಪುಷ್ಪದ ಆಕಾರದಲ್ಲಿ ಭಗವಂತನಿದ್ದಾನೆ, ಹಣ್ಣಿನ ಆಕಾರದಲ್ಲಿ ಭಗವಂತನಿದ್ದಾನೆ ಎಂದು ನಾವು ಚಿಂತಿಸಬೇಕು. ತರಕಾರಿ ಮಾರುವ, ಅಡುಗೆ ಬಡಿಸುವ, ತೋಟ ಕಾಯುವ, ಮನೆ ಕಾಯುವ ಇವರು ಈ ನಾಮಧೇಯದಿಂದ ನಾವು ಅವ್ರು ಕರಿತೀವಿ. ಅವರ ಕಸಬು ಬೇರೆ, ವೃತ್ತಿ ಬೇರೆ ಆಗಿರುವಂಥ ಅವರ ನಾಮ ಬೇರೆ. ಹಾಗೆಯೇ ಅಶ್ವತ್ಥ ಎಂಬುದು ಆಲದ ಎಂದ ಅರ್ಥ ಪರ್ಯಾಯ ಶಬ್ದವಾಗಿದೆ. ಇಲ್ಲಿ ಗಮನಿಸಿ, ಕೇವಲ ಪರ್ಯಾಯವಲ್ಲ, ಅರ್ಥ ಪರ್ಯಾಯ. ಇದನ್ನು ಸೂಕ್ಷ್ಮವಾಗಿ ಚಿಂತಿಸಿಕೊಳ್ಳಿ. ನಾವು ತರಕಾರಿ ಮಾಡುವ ರಾಮಪ್ಪನನ್ನು ನಾವು ತರಕಾರಿ ಮಾರುವ ತರಕಾರಿ ಅಂತ ಕರೀತೇವೆ. ಇದು ನಾವಿಟ್ಟ ಹೆಸರು. ಏಕೆ? ಅವನು ಮುಂದಿಟ್ಟುಕೊಂಡಿರ್ತಕ್ಕಂಥದ್ದು ತರಕಾರಿ. ಆ ತರಕಾರಿ ಯಾವುದು? ಆ ರೂಪದಲ್ಲೇ ಭಗವಂತನಿದ್ದಾನೆ. ನಾವು ಈ ರಾಮಪ್ಪನ ಮೂಲಕ ತರಕಾರಿಯನ್ನು ನಾವು ನಿರ್ದೇಶನ ಮಾಡುವುದರಿಂದ ನಾವು ಏನು ಚಿಂತನೆ ಮಾಡಬೇಕು? ದೇವರ ರೂಪ ಚಿಂತನೆ ಮಾಡಬೇಕು. ಹಾಗಾದರೆ ಇಲ್ಲಿ ರಾಮಪ್ಪ ಎಂಬತಕ್ಕಂಥ ಎಲ್ಲಿ ಹೋದ? ಅವನು ಅಮುಖ್ಯನಾದ. ಮುಖ್ಯವಾಗಿ ನಮಗೆ ಆಗಿದ್ದು ಯಾವುದು? ತರಕಾರಿ. ಯಾಕೆ ತರಕಾರಿ? ತರಕಾರಿಯಲ್ಲಿ ಭಗವಂತನ ರೂಪ ಇದೆ. ಆ ವ್ಯಕ್ತಿಯಲ್ಲೂ ಅವನ ರೂಪವಿದೆ, ಇವನಲ್ಲೂ ಈ ರೂಪವಿದೆ. ಇದನ್ನು ಶ್ರೀ ಪುರಂದರದಾಸರು ವಟಪತ್ರಶಾಯಿ ಎಂಬುದರಿಂದ ನಮಗೆ ತಿಳಿಸಿಕೊಡುತ್ತಿದ್ದಾರೆ. ಇಲ್ಲಿ ನಾವು ಪರ್ಯಾಯ ಶಬ್ದವನ್ನು ಮಾತ್ರ ಹೇಳುತ್ತಿಲ್ಲ, ಇಲ್ಲ ಪರ್ಯಾಯದ ಅರ್ಥ ಪರ್ಯಾಯವನ್ನು ಇಲ್ಲಿ ನಾವು ಸೂಕ್ಷ್ಮವಾಗಿ ಮಾಡಿಕೊಳ್ಳಬೇಕು. ಏನದು ವಟಪತ್ರ ಅಂದರೆ? ವಟವಟ ಎಂಬ ಶಬ್ದ ಮಾಡುವ ಪತ್ರಗಳು.
ಅಂದರೆ ಶಬ್ದ ಮಾಡುವುದು ಯಾವುದು ಅಂದರೆ ವೇದ, ಇತಿಹಾಸ, ಪುರಾಣಗಳೇ. ಅನಾದಿ ಕಾಲದಿಂದ ಅನಂತ ಕಾಲಕ್ಕೂ ವೇದ ಲಕ್ಷ್ಮೀದೇವಿ ಮೂಲಕವಾಗಿ ಅಶಬ್ದ ರೂಪದಲ್ಲಿ ಭಗವಂತನ ಆರಾಧಿಸುತ್ತಿರುತ್ತಾಳೆ. ಬ್ರಹ್ಮದೇವರು ಆರಾಧಿಸುತ್ತಾರೆ, ಸಕಲ ಮುಕ್ತರು ಆರಾಧಿಸುತ್ತಾರೆ. ಇದಕ್ಕೆ ಮೂಲವಾದದ್ದು ಯಾವುದು? ವೇದ. ಅದು ಏನು? ಶಬ್ದ. ಹೇಗೆ ಶಬ್ದ ಬರುತ್ತೆ? ಅದನ್ನು ಸಾಂಕೇತಿಕವಾಗಿ ಶ್ರೀದಾಸರು ತೋರಿಸ್ತಾ ಇದ್ದಾರೆ, ವಟ ವಟ ಶಬ್ದ. ಅದರಂತೆ ಇತಿಹಾಸ ಪುರಾಣಗಳು. ವಟ ಎಂಬ ಶಬ್ದವು ಅಗ್ನಿತತ್ವದಿಂದ ಲೋಕದಲ್ಲಿ ಪ್ರಚಾರವಾಗಿದೆ. ಹೇಗೆ ವಟ ಎಂಬತಕ್ಕಂಥದ್ದು ನಾಲಿಗೆಯಿಂದ ಬಂತು. ಆದ್ದರಿಂದ ನಾಲಿಗೆಯಲ್ಲಿ ಅಭಿಮಾನಿಯಾಗಿರ್ತಕ್ಕಂಥವನು ಭಗವಂತ, ಭಗವಂತನ ರೂಪ ಮತ್ತು ಅಗ್ನಿ ದೇವತೆಯಲ್ಲಿ ಅಭಿಮಾನಿಗಳಾಗಿದ್ದಾರೆ. ಭಗವಂತ ನಿಯಾಮಕ, ಅಗ್ನಿ ಅಭಿಮಾನಿ. ವಟ ಎಂಬ ಶಬ್ದ ಅಗ್ನಿತತ್ವದಿಂದ ಲೋಕದ ಪ್ರಚಾರವಾಗಿದೆ. ಆದ್ದರಿಂದ ಅಗ್ನಿಮೀಳೆ ಪುರೋಹಿತಂ ಎಂಬ ವೇದದ ಮೊದಲನೇ ಶಬ್ದವು ಆಚರಣೆಯಲ್ಲಿದೆ. ಅಗ್ನಿ ಹಾಗೂ ವಾಯು ಸಂಪರ್ಕದಿಂದ ಪ್ರಕಾಶ ಹಾಗೂ ಶಬ್ದ ಕೇಳಿಸುತ್ತದೆ. ಚತುರ್ಮುಖ ಬ್ರಹ್ಮದೇವರಿಂದ ವೇದದ ಪರಿಚಯ ನಮಗಾಗುವುದು. ಹೇಗೆ ವೇದ ಬ್ರಹ್ಮ ಅಂದರೆ ಮಹತ್ತತ್ವ. ಆ ಮಹತ್ವದ ದಶೆಯಿಂದಲೇ ಪ್ರಕೃತಿಯಲ್ಲಿರ್ತಕ್ಕಂಥ ವೇದ ನಮಗೆ ಗೋಚರಿಸುವುದು. ಇದು ಪ್ರಾಪರ್ ಚಾನೆಲ್ ಅಂತ ನಾವು ಏನು ಹೇಳ್ತೀವಿ, ಆ ರೀತಿ ನಾವು ತಿಳಿಯಬೇಕು. ಅಗ್ನಿಯಿಂದ ಇಂದ್ರಿಯಗಳ ಶುದ್ಧಿ, ವಾಯುವಿನಿಂದ ಪ್ರಾಣಾಯಾಮದಿಂದ ಅಂತಃಕರಣ ಶುದ್ಧಿ, ತನ್ಮೂಲಕ ವೇದ ಪ್ರಾಪ್ತಿಯಾಗುವುದು. ನಮಗೆ ವೇದ ಪ್ರಾಪ್ತಿಯಾಗಕ್ಕೆ ಎರಡು ಶುದ್ಧಿ ಬೇಕು, ಒಂದು ಬಹಿರ್ಶುದ್ಧಿ, ಇನ್ನು ಅಂತಃಕರಣ ಶುದ್ಧಿ. ಹೊರಗಡೆ ಶುದ್ಧವಾಗುವುದು ಯಾವುದರಿಂದ? ಹೊರಗಿಂದ್ರಿಯಗಳಿಂದ, ಅಗ್ನಿಯ ಸ್ಮರಣೆಯಿಂದ. ಅಗ್ನಿ ಇರತಕ್ಕಂಥದ್ದೇ ಎಲ್ಲ ಪದಾರ್ಥವನ್ನು ಶುದ್ಧೀಕರಿಸುತ್ತದೆ. ಮತ್ತು ವಾಯು ಪ್ರಾಣಾಯಾಮದಿಂದ ಅಂತಃಕರಣ ಶುದ್ಧಿಯಾಗುತ್ತದೆ. ಯಾರು ಎಷ್ಟು ಅಂತಃಕರಣ ಶುದ್ಧಿ ಮಾಡಿಕೊಳ್ಳುತ್ತಾರೋ ಅವರಿಗೆ ವೇದದ ಅರಿವು ಹೆಚ್ಚು ಹೆಚ್ಚು ಆಗುತ್ತದೆ. ಇತರ ವರ್ಣಗಳಿಗೆ ಬ್ರಾಹ್ಮಣ ಗುರು ಅಂತ ಯಾತಕ್ಕೆ ಹೇಳಿದು ಅಂದರೆ, ಬ್ರಾಹ್ಮಣ ಸದಾ ಅಗ್ನಿಯನ್ನು ಸೇವನೆ ಮಾಡುವುದರಿಂದ ಅವನು ಶುದ್ಧನಾಗಿರುತ್ತಾನೆ. ಅಗ್ನಿ ಬ್ರಾಹ್ಮಣನಿಗೆ ಗುರು ಎಂಬುದರಿಂದ ಅಗ್ನಿ ನಮ್ಮ ನಾಲಿಗೆಗೆ ಅಭಿಮಾನಿಯಾಗಿದ್ದು ಶುದ್ಧ ಶಬ್ದವನ್ನು ಹೊರಡಿಸುವುದೇ ವಟಪತ್ರ.
ಇಲ್ಲಿ ನಾಲಿಗೆಯ ಪತ್ರರೂಪದ ವೇದಾಕ್ಷರಗಳು ಮೂಲ ಗುರುಗಳಾದ ಗುರುಮಧ್ವರಿಂದ ಶಾಸ್ತ್ರ ರೂಪದಲ್ಲಿ ಕಾಣಿಸಿಕೊಂಡಿರುವ ಸರ್ವಮೂಲ. ಇದಕ್ಕೆ ನಿರಂತರ ಶಯನ ಅಂದರೆ ಭಗವಂತ ಅದರಲ್ಲಿ ಸ್ಥಿರವಾಗಿ ಕಾಣಿಸಿಕೊಳ್ಳುತ್ತಾನೆ. ಸದಾಗಮೇಕ ವಿಜ್ಞೇಯಂ ಸಮತೀತ ಕ್ಷರಾಕ್ಷರಂ ನಾರಾಯಣಂ ಸದಾ ವಂದೇ ನಿರ್ದೋಷಾಶೇಷ ಸದ್ಗುಣಂ. ನಮಗೆ ಭಗವಂತನ ತಿಳಿಸುವ ಏಕೈಕ ಮಾರ್ಗ ಅಂದರೆ ಅದು ಸದಾಗಮಗಳು. ಸದಾಗಮಗಳು ಶಬ್ದ ಹೇಗೆ ಮಾಡುತ್ತೆ ಅಂದರೆ ವೇದ ಉಚ್ಚಾರ ಮಾಡುತ್ತದೆ. ಅದನ್ನು ವಟ ಎಂಬ ಶಬ್ದದಿಂದ ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ವಟಪತ್ರಶಾಯಿ ಅಂದರೆ ವೇದದಲ್ಲಿ ವೇದ್ಯನಾಗಿರ್ತಕ್ಕಂಥವನು, ವೇದಗಳಲ್ಲಿ ಸೀಮಿತನಾಗಿರತಕ್ಕಂಥವನು ಅಂತ ನಾವು ತಿಳಿಬೇಕು. ಕೆಂಪು ಪೀತಾಂಬರ ಉಟ್ಟವ ಎಂದು ವಿಶೇಷಣವೇ ಹೊರತು ಅವನೇ ಪೀತಾಂಬರವಾಗಲ್ಲ. ಆದರೆ ಭಗವಂತನಲ್ಲಿ ಅದು ಸಾಧ್ಯವಾಗಿದೆ. ವಟಪತ್ರಶಾಯಿ ಅಂದರೆ ವೇದಗಮ್ಯ, ವೇದವೇದ್ಯ ಹಾಗೂ ವೇದ ಪ್ರತಿಪಾದ್ಯ, ಪುರಾಣ ಪುರುಷೋತ್ತಮ ಎಂದು ವಿವರಿಸಿದ್ದಾರೆ. ವಟಪತ್ರಶಾಯಿ ಎಂಬುದರಿಂದ ನಾವು ಏನನ್ನು ತಿಳಿಯಬೇಕು? ವೇದದಲ್ಲಿ ಶಾಶ್ವತವಾಗಿ ನೆಲೆಸಿದ್ದಾನೆ ಭಗವಂತ. ಅದು ಜ್ಞಾನರೂಪ, ಅದು ಜಡವಾದರೂ ಜ್ಞಾನರೂಪ. ಶಬ್ದ ರೂಪದಲ್ಲಿ ತಿಳಿಯುತ್ತೇವೆ. ನಾವು ದೇವರೂಪ ಚಿಂತನೆ ಮಾಡುವಾಗ ವಟಪತ್ರಶಾಯಿ ಸಕಲ ವೃಕ್ಷಗಳಲ್ಲಿರತಕ್ಕಂಥ ಯಾವುದೇ ಒಂದು ಪತ್ರ ಅಲ್ಲಿ ಭಗವಂತನ ಹಸಿರು ಇರುತ್ತೆ. ಹಸಿರು ಇರತಕ್ಕಂಥದ್ದೇ ಜಯಾಪತಿ ಸಂಕರ್ಷಣ. ಸಂಕರ್ಷಣ ರೂಪ ಆಕರ್ಷಣೆ ಒಳಗಾಗತಕ್ಕಂಥದ್ದು. ಆ ಆಕರ್ಷಣೆ ಯಾರಿಂದ ಆಯಿತು ಅಂದರೆ ಭಗವಂತನಿಂದ. ಅದೇ ರೂಪ ಭಗವಂತನ ರೂಪ ಅಂತ ಚಿಂತಿಸಬೇಕು. ಎಲೆ ಅಂದರೆ ಏನು ಅಂದರೆ ಎಲ್ಲೆಡೆ ಆಗದೆ, ಎಲೆ ಅಂದರೆ ಒಂದು ಗಡಿ ಇರ್ತಕ್ಕಂಥದ್ದು ಎಲೆ ಅಂತ ಹೆಸರು. ಅಂದರೆ ಒಂದು ರೇಖಾ ವಿಶೇಷ. ನಾವು ಎಲೆಯನ್ನು ನೋಡುವಾಗ ಅದರೊಂದು ರೇಖಾ ಇರುತ್ತೆ. ಎಲ್ಲರೂ ಚಿತ್ರಕಾರರು ಎಲೆಯನ್ನು ಗುರುತಿಸುವಾಗ ಕೇವಲ ರೇಖೆಯನ್ನು ಮಾತ್ರ ಬರೆಯುತ್ತಾರೆ. ಯಾಕೆ ಅಂದರೆ ಎಲೆಗೆ ಒಂದು ಗಡಿ ಇದೆ. ಭಗವಂತನು ಅವ್ಯಕ್ತ ತತ್ವ, ಅವನನ್ನು ಎಲ್ಲೇ ದಾಟಿ ನೋಡಲು ಸಾಧ್ಯವಿಲ್ಲ. ಆದ್ದರಿಂದ ಅವನು ವಟಪತ್ರಶಾಯಿ ಅಂದ್ರೇನು? ವೇದದಿಂದಲೇ ನಾವು ತಿಳಿಯಬೇಕು. ತಾನು ಹೇಳಿಕೊಂಡ ವೇದವೇ ಗಡಿ, ಅದರಲ್ಲಿ ಹೇಳಿರುವ ಗತಿ ಗತಿ ಸಾಮಾನ್ಯಾತ್ ಎಂಬುದೇ ಭಗವಂತನನ್ನು ತಿಳಿದುಕೊಳ್ಳುವ ವಿಧಿ. ಇದನ್ನು ಇಲ್ಲಿ ವಟಪತ್ರಶಾಯಿ ಎಂಬುದರ ಮೂಲಕ ತಿಳಿಯಬೇಕು.
ಹೀಗೊಂದು ವಿಸ್ತೃತ ಚಿಂತನೆ ಸಾಧ್ಯವಿದೆ. ಲೋಕದಲ್ಲಿ ನಮ್ಮ ಮನಸ್ಸು ಮುಟ್ಟಲು ಕೆಲವು ಶಬ್ದಗಳು ಹೇಗೆ ರಂಜಿಸುವುದು ಹಾಗೆ ಕೆಲವು ಆಕಾರಗಳು ಅಂದರೆ ರೂಪಗಳು ನಮಗೆ ಹತ್ತಿರಗೊಳ್ಳುತ್ತದೆ. ಉದಾಹರಣೆಗೆ ನಮ್ಮ ಮನುಷ್ಯಾಕೃತಿ ನೋಡಿದಾಗ ನಮಗೆ ಸಮೀಪ ಅನಿಸುತ್ತದೆ. ಹಾಗೆ ಮುಂದುವರೆದು ನಮ್ಮದೇ ಅಂಗಗಳ ಆಕಾರವು ನಮ್ಮನ್ನು ತಟ್ಟಿ ಎಬ್ಬಿಸುತ್ತದೆ. ಮತ್ತು ಉದಾಹರಣೆಗೆ ನಮ್ಮ ಹೃದಯ ಹೋಲುವ ಆಕಾರ ನಮ್ಮ ಹೃದಯಕ್ಕೆ ಹತ್ತಿರವಾಗುವುದು. ಪ್ರಕೃತಿಯಲ್ಲಿ ಭಗವಂತ ನಮ್ಮ ಹೃದಯ ಹೋಲುವ ಅನೇಕ ಸುಂದರ ಪದಾರ್ಥಗಳನ್ನು ಸೃಷ್ಟಿಸಿದ್ದಾನೆ. ಅವುಗಳಲ್ಲಿ ಒಂದು ಎಲೆ, ಹೂವು ಮತ್ತು ಹಣ್ಣು. ಇದು ಯಾವುದರ ಶಾಖೆಗಳು, ಯಾವುದರಿಂದ ಪ್ರಾಡಕ್ಟ್ ಅಂದರೆ ಒಂದು ವೃಕ್ಷದ ಪ್ರಾಡಕ್ಟ್. ಇದು ಮೂರು ಏನು ವೃಕ್ಷದ ಬಿಡುಗಡೆಯಾದ ಭಾಗಗಳು. ವೃಕ್ಷದಿಂದ ಬಿಡುಗಡೆಯಾಗಿ ತಲುಪಿದ್ದು ನಮ್ಮನ್ನು. ಯಾರಿಗೆ ಇನ್ನು ತಲುಪಿಲ್ಲವೋ ನೀವು ತಲುಪಿಸಿಕೊಳ್ಳಿ. ಅದು ಹೇಗೆ ತಿಳಿಬೇಕಪ್ಪ ಅಂದರೆ, ಒಂದು ಆಹಾರ ರೂಪವಾಗಿ ದೇಹ ಪುಷ್ಟಿಗಾಗಿ, ಎರಡನೇದು ಅಲಂಕಾರಕ್ಕಾಗಿ ಸುಂದರಮಯಗೊಳಿಸಿಕೋಸ್ಕರವಾಗಿ, ಮೂರನೇದು ಎಲ್ಲರೊಂದಿಗೆ ಹಂಚಿ ತಿನ್ನಲು ಹಣ್ಣಿನ ರೂಪದಲ್ಲಿ. ಈ ಮೂರು ಸಮಸ್ತ ಜೀವರಿಗೆ ಜೀವನ ಕಲ್ಪಿಸಿದೆ. ಇದು ಹೇಗೆ ಅಂದರೆ, ರೂಪದಿಂದ ಎಲ್ಲ ಎಲೆಗಳು ಹಾಗೂ ಹಣ್ಣುಗಳು ನಮ್ಮ ಹೃದಯಾಕಾರವನ್ನೇ ಹೋಲುತ್ತದೆ. ನೋಡಿ, ಯಾವುದೇ ಎದೆ, ಮನುಷ್ಯನ ಎದೆಯನ್ನು ಆಕಾರವನ್ನು ನೀವು ಚಿಂತಿಸಿಕೊಳ್ಳಿ. ಅದು ಹೊರಗಡೆ ಕಾಣಬೇಕಾದರೆ ಮೊಟ್ಟ ಮೊದಲಿಗೆ ನೀವು ಸಿಗತಕ್ಕಂಥದ್ದು ಎಲೆ ಮತ್ತು ನಂತರದಲ್ಲಿ ಹಣ್ಣು. ನಮ್ಮ ಹೃದಯಾಕಾರವನ್ನೇ ಹೋಲುತ್ತೆ. ಆದ್ದರಿಂದ ಎಲ್ಲರೂ ಕಣ್ಣು ಮುಚ್ಚಿ ಒಪ್ಪಿಕೊಂಡಂಥ ನಗ್ನ ಸತ್ಯ ನಮ್ಮ ಜೀವಾಧಾರ. ನಮ್ಮ ಹೃದಯ ಹೇಗೆ, ಹೃದಯ ಕೆಲಸ ಮಾಡತಕ್ಕಂಥವರು ತನಕ ನಾವು ಬದುಕಿರುತ್ತೇವೆಯೋ ಹಾಗೆ ಹೊರಗಡೆ ಸಿಗತಕ್ಕಂಥ ಎಲೆ, ಹಣ್ಣು, ಹೂವು ಇದನ್ನು ಸೇವಿಸುವ ತನಕ ನಾವು ಬದುಕಿರುತ್ತೇವೆ ಅಂತ ಅರ್ಥ. ಇದು ಕೇವಲ ಆಕಾರ ಮೂಲಕದಿಂದ ಶ್ರೀದಾಸರು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಭಗವಂತ ತಿಳಿಯಿಕೆ ನಮಗೆ ಒಳಗಡೆ ಅಂತಃಕರಣ ನಿಮಗೆ ಕಾಣಿಸುವುದಿಲ್ಲ, ನಿಮ್ಮ ಹೃದಯ ಕಾಣಿಸುವುದಿಲ್ಲ. ಅದನ್ನು ನೆನಪಿಸಲು ವಟಪತ್ರಶಾಯಿ ಅಂದರೆ ಅನೇಕ ವಟಗಳು ಅಂದರೆ ಪತ್ರಗಳು, ಹಣ್ಣು ಮತ್ತು ಹೂಗಳನ್ನು ಹೊರಗಡೆ ಸೃಷ್ಟಿಸಿದ್ದೇನೆ. ಅದನ್ನು ತಿಳಿದುಕೊಂಡು ಭಗವಂತ ನನ್ನನ್ನು ಆರಾಧಿಸಿ ಅಂತ ಹೇಳಿ ನಮಗೊಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾನೆ.
ಇದು ತೋರಿಸಿಕೊಡೋದಕ್ಕೋಸ್ಕರವಾಗಿ, ರೂಪಚಿಂತನೆಗೋಸ್ಕರವಾಗಿ ಶ್ರೀ ಪುರಂದರದಾಸರು ವಟಪತ್ರಶಾಯಿ ಅಂತ ಹೇಳಿದ್ದಾರೆ. ನೋಡಿ, ಹೊರಗಡೆ ಕಾಣೋದು ಅದು ನಮ್ಮ ಹೃದಯವೂ ಹೌದು, ಮತ್ತದು ಜೀವಕ್ಕೆ ಆಧಾರವಾದ ಯೋನಿಯ ರೂಪವೇ ಆಗಿದೆ. ಎಲ್ಲ ಎಲೆಗಳನ್ನು ನೋಡಿದಾಗ ಅದು ಯೋನಿ ರೂಪವನ್ನು ಕಾಣುತ್ತೆ. ಇದನ್ನು ಗೋಮಾತೆಯಲ್ಲಿ ಕಾಣಬಹುದಾಗಿದೆ. ಇದೇ ಕಾರಣ ಶ್ರೀ ಮಹಾಲಕ್ಷ್ಮೀ ದೇವಿ ತಾನೇ ಅಲ್ಲಿದ್ದು ತಾನೇ ಮುಖ್ಯ ಯೋನಿ ಎಂದು ಹೇಳಿಕೊಂಡಿದ್ದಾಳೆ. ಆದ್ದರಿಂದ ಮಾತೃದೇವೋಭವ ಅಂತ ಯಾತಕ್ಕೆ ನಾವು ಮೊಟ್ಟ ಮೊದಲಿಗೆ ಹೇಳುತ್ತೇವೆ ಅಂದರೆ, ನಾವೆಲ್ಲರೂ ಆ ಲಕ್ಷ್ಮೀದೇವಿ ಯೋನಿಯಿಂದ ಹೊರಬಂದವರು. ಅದಕ್ಕೆ ಅಭಿಮಾನಿಯಾಗಿರ್ತಕ್ಕಂಥ ಅವಳು ಲಕ್ಷ್ಮೀದೇವಿ. ಲಕ್ಷ್ಮೀನಾರಾಯಣರ ಸ್ಮರಣೆಯನ್ನು ಮಾಡೋಕ್ಕೋಸ್ಕರವಾಗಿ ಎಲೆಯನ್ನು ಸೃಷ್ಟಿಸಿದ್ದಾನೆ. ಎಲೆ ರೂಪದಲ್ಲಿ ಲಕ್ಷ್ಮಿ, ಅದರ ಮೇಲೆ ಭಗವಂತ ಮಲಗಿದ್ದಾನೆ ಎಂಬುದಕ್ಕಂಥದ್ದು ನಾವು ಇಲ್ಲಿ ಸ್ಮರಿಸಿಕೊಳ್ಳಬೇಕು. ಜಗತ್ತನ್ನೇ ಹಡೆಯುವ ಯೋನಿ ಜಗದ್ಯೋನಿ, ಅದೇ ಶಾಸ್ತ್ರಯೋನಿ. ನಾವು ಧರಿಸುವ ದ್ವಾದಶ ನಾಮಗಳು ಎಲೆಗಳನ್ನು ನಿರ್ದೇಶಿಸಿ ತಿಳಿಸಿದ್ದಾರೆ. ವೇಣುಪತ್ರದಿಂದ ಬಾಹುವಿನಲ್ಲಿ ಗೋಪಿ ಧರಿಸಬೇಕು. ಪದ್ಮಪತ್ರದಂತೆ ಎದೆಯ ಮೇಲೆ ಬಾಳೆ ಎಲೆಯಂತೂ ನಮ್ಮ ಭೋಜನಕ್ಕೆ ಹೇಳಿ ಮಾಡಿಸಿದಂತೆ ಇದೆ. ಅದಕ್ಕಾಗಿ ಅದನ್ನು ಬಾಳೆ ಎಂದು ಸಂಬೋಧಿಸಲಾಗಿದೆ. ಇದನ್ನು ಬಿಟ್ಟರೆ ಬಾಳೆ ಇಲ್ಲ. ಊಟ ಬಿಟ್ಟವನಿಗೆ ಬಾಳೆ ಇಲ್ಲ. ಸತ್ತ ನಂತರ ಕ್ರಿಯೆಗಳಿಗೂ ಇದರ ಅವಶ್ಯಕತೆ ಬಿಟ್ಟಿಲ್ಲ. ಶ್ರಾದ್ದದಲ್ಲೂ ಇದರದೇ ಅಗ್ರಪಾಲು. ನಮ್ಮ ಜೀವನದ ಷೋಡಶ ಸಂಸ್ಕಾರಗಳಲ್ಲಿ ಬಾಳೆ ಎಲೆ ಇದ್ದೇ ಇರುತ್ತದೆ. ಆದ್ದರಿಂದ ಇದನ್ನು ಬೇರೆ ಯಾವ ಹೆಸರು ಹೇಳದೆ ಬಾಳೆ ಎಲೆ ಅಂತ ಹೇಳಿದ್ದಾರೆ. ಇದನ್ನು ಚೆನ್ನಾಗಿ ತಿಳಿದುಕೊಳ್ಳಿ. ನಮ್ಮ ಬಾಳೆ ಅದನ್ನು ನಿರ್ದೇಶನ ಮಾಡತಕ್ಕಂಥದ್ದು ಬಾಳೆ ಎಲೆ ಎಂದು ಅದೇ ಶಬ್ದ ರೂಢಿ ಹಾಗೂ ಯೌಗಿಕ ಶಬ್ದವಾಗಿ ಪ್ರಾಜ್ಞರೂ ಉಪಯೋಗಿಸುತ್ತಿದ್ದಾರೆ. ಇದರರ್ಥ ಎಲೆಯ ವರ್ಣನೆಯಲ್ಲ, ಎಲೆಯಂತಿರುವ ವೇದದ ಅವಶ್ಯಕತೆ. ಪತ್ರ ಎಂಬ ಶಬ್ದವನ್ನೇ ಸಕಲ ವೇದಾದಿಗಳಿಗೆ ಅನ್ವಯಿಸಿ ಕಾಣಬಹುದಾಗಿದೆ ಎಂಬುದು ವಿಶೇಷಾಕಾರವಾಗಿ ಇಲ್ಲಿ ತಿಳಿಸಲಾಗಿದೆ. ಇದು ವೃಕ್ಷ ಶಾಖವಾಗಿರುವಂತೆ ವೇದದ ಶಾಖೆಗಳು ಯಾವುದು? ಋಗ್ವೇದ, ಯಜುರ್ವೇದ ಮತ್ತು ಸಾಮವೇದ. ಇದನ್ನು ಎಲೆ, ಹೂವು ಮತ್ತು ಹಣ್ಣಿನ ರೂಪದಲ್ಲಿ ಕಾಣಬೇಕು. ವೇದದಲ್ಲಿ ಮೂರು ಭಾಗ ಇದೆ. ಅದೇ ಸಂಹಿತ, ಮಂತ್ರಭಾಗ ಮತ್ತು ಆರಣ್ಯಕ. ಇಷ್ಟು ಸಮಂಜಸವಾಗಿ ವೇದ ಹಾಗೂ ಪತ್ರಗಳು ಸಂಯೋಜಿಸಿಕೊಂಡಿದೆ. ಇದನ್ನು ತಿಳಿಯುವ ಪ್ರಯತ್ನ ಇನ್ನು ಮುಂದಿನ ಪ್ರವಚನದಲ್ಲಿ ಮಾಡೋಣ. ಏಕೆಂದರೆ ವಟಪತ್ರಶಾಯಿ ಎಂಬುದರಲ್ಲಿ ಭಗವಂತ ತಿಳಿದುಕೊಳ್ಳಲು ನಮಗೆ ಒದಗಿಸುತ್ತಿರುವುದು ಮೂರು ಗುಣಗಳಿಂದ ಕೂಡಿದ ಪದಾರ್ಥಗಳು. ಆ ಪದಾರ್ಥಗಳು ಯಾವ ರೂಪದಲ್ಲಿರುತ್ತೆ ಅಂದರೆ, ಸತ್ವ ಭಾಗದಲ್ಲಿ ಹಣ್ಣು, ರಜೋ ಭಾಗದಲ್ಲಿ ಹೂವು ಮತ್ತು ತಾಮೋ ಭಾಗದಲ್ಲಿ ವೃಕ್ಷದ ಪತ್ರಗಳು ಎಂದು ನಾವು ತಿಳಿಯಬಹುದು. ಎಲ್ಲ ಕಡೆ ಈ ಗುಣ ಮೂರು ಗುಣದಿಂದ ಕೂಡಿದೆ. ಅದನ್ನು ಋಗ್ವೇದ, ಯಜುರ್ವೇದ, ಸಾಮವೇದ ಅಂತ ತಿಳಿಯಬಹುದು. ವಟಪತ್ರಶಾಯಿ ಎಂಬತಕ್ಕಂಥ ಅದರಲ್ಲಿ ಮೂರು ಪತ್ರ, ಮೂರೇ ಶಬ್ದಗಳಿದೆ. ವಟ, ಪತ್ರ, ಶಾಯಿ. ಇದು ಸಹ ಮೂರು ಗುಣಗಳನ್ನು ತಿಳಿಸ್ತಾ ಇದೆ. ಹೀಗೆ ನಮಗೆ ಮೂರು ಸಂಖ್ಯೆ ಎಲ್ಲಿಯೂ ನಮ್ಮನ್ನು ಬಿಟ್ಟು ಅಗಲದು. ಇದು ಮುಖ್ಯವಾಗಿದೆ. ಮಲಗಿರುವ ರೂಪ ಎಂಬತಕ್ಕಂಥದ್ದು ಮೂರೇ ಅಕ್ಷರಗಳು. ಭಗವಂತನ ಮಲಗಿರುವ ರೂಪದ ಚಿಂತನೆಯನ್ನು ಮಾಡಿಸ್ಕೋಸ್ಕರವಾಗಿ ವಟಪತ್ರಶಾಯಿ ಅಂತ ಹೇಳಿದ್ದಾರೆ. ಇದರ ವಿಶೇಷ ಅರ್ಥವನ್ನು ಶ್ರೀ ಪುರಂದರದಾಸರು ನಮಗೆ ತಿಳಿಸಬೇಕು. ಇಂತಹ ಮಹತ್ವವಾದ ವಿಷಯವನ್ನು ತಿಳಿಸಿರುವ ಶ್ರೀ ಪುರಂದರದಾಸರಿಗೆ ಅವರ ಅಂತರ್ಯಾಮಿ ಪುರಂದರ ವಿಠಲ ನಮ್ಮ ಅನೇಕ ಜನ್ಮದ ಸುಸಂಸ್ಕೃತದಿಂದ ತಂದೆ ತಾಯಿಗಳ ಅನುಗ್ರಹ, ಹರಿಗುರುಗಳ ಅನುಗ್ರಹ ಇವೆಲ್ಲದರ ಫಲವಾಗಿ ವಟಪತ್ರಶಾಯಿ ಎಂಬುದರ ಅರ್ಥವನ್ನು ನಾವು ತಿಳಿಗೆ ನಾವು ಸಮರ್ಥರಾಗಿದ್ದೇವೆ. ಇಂತಹ ಅನುಗ್ರಹ ಒದಗಿಸಿದ ಪುರಂದರದಾಸರಿಗೆ, ಸಮಸ್ತ ಹಿರಿಯರಿಗೆ, ಗುರು ಹಿರಿಯರಿಗೆ, ಭಾರತೀ ರಮಣ ಮುಖ್ಯ ಪ್ರಾಣನಿಗೆ, ಲಕ್ಷ್ಮೀನಾರಾಯಣನಿಗೆ ಎಲ್ಲರಿಗೂ ಸೇರಿ ನಾವು ಹೇಳಬಹುದಾದಂತಹ ಒಂದೇ ವಾಕ್ಯ, ಭೂಯಿಷ್ಠಾಂತೆ ನಮ ಉಕ್ತಿಂ ವಿಧೇಮ, ಭೂಯಿಷ್ಠಾಂತೆ ನಮ ಉಕ್ತಿಂ ವಿಧೇಮ, ಭೂಯಿಷ್ಠಾಂತೆ ನಮ ಉಕ್ತಿಂ ವಿಧೇಮ. ಹರಿ ಓಂ, ಹರಿ ಓಂ. ಹರಿ.